ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಕೆಂಡಾಮಂಡಲ. ಬಿಜೆಪಿ ಅವರಿಗೆ ನಾಚಿಕೆ ಆಗ್ಬೇಕು, ಎಂತವರನ್ನ ಪಾರ್ಟಿಲಿ ಇಟ್ಕೊಂಡಿದ್ದಾರೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾಡಿ. ಹೌದು, ಕಲಬುರಗಿ ನಗರದಲ್ಲಿಂದು ಮಾತನಾಡಿದ ಅವರು, ಎಷ್ಟೇ ದೊಡ್ಡ ಹೆಣ್ಣು ಮಗಳಿದ್ರು ಈ ರೀತಿ ಪದ ಹೇಳಲು ಅವರಿಗೆ ಗೊತ್ತ ಆಗಲ್ವಾ? ಮರ್ಯಾದಾ ಪುರುಷೋತ್ತಮ ರಾಮನ ಹೆಸರು ಹೇಳಿಕೊಂಡು ಬಿಜೆಪಿಗರು ಮಹಿಳೆಯರಿಗೆ ಮರ್ಯಾದೆ ಕೊಡಲ್ಲ. ಇದು ಇವರ ಮನಸ್ಮೃತಿ ತೋರಿಸುತ್ತೆ. ಅದು ಸಿಟಿ ರವಿ ಅವರಿಂದ ಹೊರಗಡೆ ಬಂದಿದೆ. ಅಧಿವೇಶನದಲ್ಲಿ ಯಾರಾದ್ರೂ ಗುಂಡಾಗಳಿದ್ರೆ ಅದು ಬಿಜೆಪಿ ಅವರೇ ಅಂತ ಕಿಡಿಕಾರಿದ್ದಾರೆ. N K S T four news bureau, Kalaburagi.
ಈಗ ಆರ್ ಅಶೋಕ್ ಹೇಳ್ತಾರೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಈ ಪ್ರಶ್ನೆ ಕೇಳಿ. ಇಲ್ಲ ಇಲ್ಲ ಇಲ್ಲ, ಕೇಳಿ.
ಸಿ ಟಿ ರವಿ ಹಿಂದೂ ಹೋರಾಟಗಾರ, ಹೀಗಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಅಯ್ಯೋ, ಯಾವ ಹೋರಾಟಗಾರ ರೀ? ಒಂದ್ ನಿಮಿಷ,
ಆರ್ ಅಶೋಕ್ ಆರ್ ಅಶೋಕ್ ಹೇಳಿದ್ದಾರೆ.
ಈಗ
ಒಂದ್ ನಿಮಿಷ, ಲಕ್ಷ್ಮಿ ಅವ್ರು ಯಾವ ಯಾವ ಪಂಚಮಶಾಲಿ ಅವರು ಅಂದ್ರೆ ಪಂಚಮಶಾಲಿಯರಿಗೆ ಅವಮಾನ ಮಾಡ್ತಾರ ಅಂದ್ರೆ ಇವ್ರು ಸುಮ್ಮನಿರ್ತಾರ ಅವರು ಮತ್ತೆಲ್ಲ.
ಸುಮ್ಮನೆ ಅದ್ ಯಾಕೆ? ಅಲ್ಲಲ್ಲ, ಯಾ ಯಾವ ಹೋರಾಟಗಾರ? ಯಾವ ಹೋರಾಟಗಾರ ಪಿರಾಟಗಾರ ಅಲ್ಲ ಅವ.
ಅಲ್ಲ, ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡಲ್ಲ ಈ ಸರ್ಕಾರ.
ಸಿ, ಈಗ ಕೇಳಿ, ಯಾವ ಶಾಸಕ ನೋಡಿ, ಅವ್ರು ಶಾಸಕ ಆಗ್ಲಿಕ್ಕೆ ಕೇಳಿ, ಅವ್ರು ಶಾಸಕ ಆಗ್ಲಿಕ್ಕೆ ಲಾಯಕ್ ಲಾಯಕ್ಕಿಲ್ಲ.
ಅವರಿಂದಾನೇ ರಕ್ಷಣೆ ಬೇಕು.
ಸರ್ ಈಗ
ಯಾಕಂದ್ರೆ ಫ್ಲೋರ್ ಆಫ್ the house ನಲ್ಲಿ ಫ್ಲೋರ್ ಆಫ್ the house ಅಲ್ಲಿ ಒಬ್ಬ ಹೆಣ್ಮಗಳನ್ನ ಈ ರೀತಿ ಮಾತಾಡಿದಾಳೆ ಅಂತ ಹೇಳಿ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತಂದ್ಮೇಲೆ ಇವತ್ತು ನೀವು ಆಲೋಚನೆ ಮಾಡಿ. You see, it is not on the government sanction.
Sir ಈಗ
They ಕೇಳಿ ಪೂರ್ತಿ. It is based on a complaint given by a lady where her modesty and her this thing prestige has been put to question by his remarks.
ಈಗ ಸರ್ ಶಾಸಕರು ಸಚಿವರು ರೌಡಿಗಳ ಪಿ ಎಗಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದಾರೆ.
So ಅದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಕ್ಷನ್ ಆಗಿದೆ. ಇದಕ್ಕೆ ಸರ್ಕಾರಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. Because any lady be gives an complaint against any person, action will happen.
But council ಸ್ಪೀಕರ್ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ಬಟ್ ಫ್ಲೋರ್ ಅಲ್ಲಿ ಯಾವುದೇ ರೆಕಾರ್ಡ್ ಆಗಿಲ್ಲ ಅಂತ.
ಆಗ ನೋಡಿ, ಅದು ರೆಕಾರ್ಡ್ ಆಗಿದೆ, ಅದೆಲ್ಲ ವಿಟ್ನೆಸಸ್.
ನಿಮ್ಮ ಹತ್ರ ಇದೆಯಲ್ಲ,
ನಿಮ್ಮ ಹತ್ರ ಇದೆ, ಇಲ್ಲ, ಹೌಸಲ್ಲಿ
ಅದು ಎಫ್ ಐ ಆರ್ ಆದ್ಮೇಲೆ ಎಫ್ ಐ ಆರ್ ಆದ್ಮೇಲೆ ಇನ್ವೆಸ್ಟಿಗೇಷನ್ ಆಗುತ್ತೆ.
ಅದಕ್ಕೆ ನೀವು
ಇನ್ವೆಸ್ಟಿಗೇಷನ್ ಆದ್ಮೇಲೆ ಅದು ಕ್ರಮ ಏನಾಗಬೇಕು, ಮುಂದೆ F I R charge sheet ಹಾಕ್ತಾರೆ. ಅದ್ರಲ್ಲಿ ವಿಟ್ನೆಸ್ ಇದೆಯಾ ಇಲ್ವಾ, ಅವರಲ್ಲಿ ರೆಕಾರ್ಡ್ ಆಗಿಲ್ಲ ಅಂದ್ರೆ ಅಂದೇ ಇಲ್ಲ ಅಂತ ಅರ್ಥನ ಅದು.
ಅಲ್ಲ, incident floor of the house ಆಗಿರೋದು.
You can't you can't come to the conclusion. Whenever there is F I R filed, there will be a proper investigation. Then they will file a charge sheet, whether it has happened or they will file a re- uh, B report if it has not happened. ಹಾಗಾಗಿ ದಯವಿಟ್ಟು don't try to gain sympathy for him.
ಅಲ್ಲ ಸರ್, ಈಗ ಯಾರೇ ಒಬ್ಬ ಒಬ್ಬ ಆರೋಪಿ ಏನೇ ಆದ್ರೂ ಅಟ್ಲೀಸ್ಟ್ ಅವ್ನು ಮೆಡಿಕಲ್ ಮಾಡಿಸ್ಬೇಕಿಲ್ಲ, ಅವ್ರಿಗೆ ರಕ್ತ ಸೋರ್ತಾ ಇದೆ, ಒಬ್ಬರು ಎಲ್ಲೂ ತೋರಿಸಿಲ್ಲ ಅಂತ ಹೇಳ್ತಾರೆ ಅವ್ರು.
ನೋಡಿ, ಒಬ್ಬ ಹೆಣ್ಣು ಮಕ್ಕಳಿಗೆ ಕೇಳಿ, ಇಡೀ ಕರ್ನಾಟಕ ಇಡೀ ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ ಅವರು.
ಅಲ್ಲ, ಅವ್ರು ಹೇಳ್ತಾ ಇರೋ ಸಿ ಟಿ ರವಿ
ಇಡೀ ಕರ್ನಾಟಕ ರಾಜ್ಯದ, ನೀವು ಕೇಳಿ, ಅವ್ರ ಪರವಾಗಿ ಮಾತಾಡಕ್ ಹೋಗ್ಬೇಡಿ.
ಇಡೀ ರಾಜ್ಯ ಹೋರಾಟಕ್ಕೆ ಸರ್
ಪರ ಇಲ್ಲ ಸರ್,
ಇಡೀ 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 ಕರ್ನಾಟಕ ರಾಜ್ಯದ
ಪರವಾಗಿಲ್ಲ ಸರ್, ಕೇಳ್ತಾ ನಾವು ನಿಮ್ಮಲ್ಲಿ ಕೇಳ್ತಾ ಇದೀವಿ
ಅವ್ರು ಹೇಳಿದ್ದನ್ನ
ಹೆಣ್ಣು ಮಕ್ಕಳ ಬಗ್ಗೆ ಅವಾಚ್ಯವಾಗಿ ಮಾತಾಡಿದ್ದಾರೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ ಬಿಜೆಪಿ ಅವರು. ಇದು ಬಿಜೆಪಿಯ ಸಂಸ್ಕೃತಿ. ಇದು ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತಾಡೋದು, ಅವರಿಗೆ ಅವರಿಗೆ ಅವಮಾನ ಮಾಡೋದು, ಅವರಿಗೆ ಈ ರೀತಿ ಹೀಯಾಳಿಸೋದು, ಇದು ಬಿಜೆಪಿಯ ಸಂಸ್ಕೃತಿ ಇದೆ. ಇದಕ್ಕೆ ಯಾವ ಇಂಥ ಇಂಥ ಅಪರಾಧಕ್ಕೆ ಏನು ಕ್ಷಮೆ ಇರಲ್ಲ. ದಯವಿಟ್ಟು ನೀವು ಅವ್ರ ಪರ ವಹಿಸ್ಕೊಳಕ್ ಹೋಗ್ಬೇಡಿ. ಅವ್ರು ಯಾವ ಹೋರಾಟಗಾರನೂ ಅಲ್ಲ, ಅವ್ನ್ ಏನ್ ಹಿನ್ನೆಲೆನೂ ಇಲ್ಲ.
ಸರ್. ಈಗ
ಪರ ಅಲ್ಲ, ಕ್ವಶನ್ ಕೇಳ್ತಾ ಇದ್ದಾರೆ.
ಸರ್, ಡಿ ಸಿ ಎಂ ಹೇಳ್ತಾರೆ ಅಲ್ಲಿ ಬದುಕು ಬಂದಿದೆ ದೊಡ್ಡದಂತ.
ಸದನದಲ್ಲಿ ಯಾರ ಗುಂಡಾಗಳಿದ್ರೆ ಅವರೇ.
ಅಲ್ಲ ಸರ್, ಈಗ ಡಿ ಸಿ ಎಂ ಡಿ ಸಿ ಎಂ
ಈಗ ಅವ್ರ ತಾನೇ
sir, D C M ಹೇಳ್ತಾರೆ ಬದುಕು ಬಂದಿದೆ ಅವ್ರು ದೊಡ್ಡದು ಅಂತ ಕೇಳ್ತಾರೆ.
ಹೇಳ್ತಾರೆ, ಅವ್ರನ್ನ ಬಿಟ್ಟಿರೋದೇ ಸುಮ್ಮನೆ ಬಿಟ್ಟಿರೋದೇ ಅಂತ ಕೇಳಿ.
ಅವೆಲ್ಲ ಇವೆಲ್ಲ
ಅಣ್ಣಗಾರಿಂದ ಅವ್ರು ಸುಮ್ಮನೆ ಬಿಟ್ಟಿದ್ದೆ ದೊಡ್ಡದು.
ನಿಮ್ಮ ಡಿ ಸಿ ಎಂ ಅವರೇ ಹೇಳ್ತಾರೆ.
ಅವರನ್ನ ನಿಮ್ ಡಿ ಸಿ ಎಂ ಹೇಳ್ತಾರೆ ಸರ್. ಇಲ್ಲ, ಅವ್ರು ಅಂದಿದ್ದಾರೆ, ಕಾನೂನು ಪ್ರಕಾರ ಆಕ್ಷನ್ ತಗೊಳ್ಳಿ.
ಅವೆಲ್ಲ ಇವೆಲ್ಲ ಡಿಸ್ಕಸ್ ಮಾಡಕ್ ಹೋಗ್ಬೇಡಿ. ಇದು ನಾ ನಾಡಿದ್ದು ಫಂಕ್ಷನ್ ಫೋಕಸ್ ಮಾಡಿ.
ಅದು ಈ ರೀತಿ ಹೇಳೋದೇ ಸರಿ ಅಂತ.
Okay, thank you.
ನಮ್ಮ ಲೋಪಗಳು ಏನು ಹೇಳೋದ್ಕಿಂತ ಅಟ್ಲೀಸ್ಟ್ ನಾವು ಕಲಬುರ್ಗಿಯಿಂದ ಮಾತಾಡ್ತಾ ಇರೋದು, ಬೇರೆದೆಲ್ಲ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ನಮ್ಮ ನಿಮ್ಮ ಸಂಬಂಧ ಏನು ಹಾಳಾಗಿಲ್ಲ. ನೀವು ಏನು ಸಕಾರಾತ್ಮಕವಾಗಿ ನಮ್ಗೆ ಟೀಕೆ ಮಾಡ್ತೀರಾ ಅದನ್ನ ನಾವು ಸ್ವಾಗತ ಮಾಡಿ ಅದ್ರ ಮೇಲೆ ಆಕ್ಟ್ ಮಾಡ್ತೀವಿ. ನೀವು ಕ್ರಿಟಿ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಮಾಡಿದಾಗೂ ಕೂಡ ನಾವು ಅದನ್ನ ತಗೋತೀವಿ. ನೀವು ಕೇಳಿದ ಪ್ರಶ್ನೆಗಳೆಲ್ಲ ಎಲ್ಲದಕ್ಕೂ ಕೂಡ ಒಂದು ಪ್ರಾಮಾಣಿಕ ಉತ್ತರ ಕೊಟ್ಟು ಅದಕ್ಕೆ ಬಗೆಹರಿಸ ಆ ಸಮಸ್ಯೆ ಇದ್ರೆ ಬಗೆಹರಿಸಲಿಕ್ಕೆ ಕೂಡ ಪ್ರಯತ್ನ ನಾವು ಮಾಡಿದ್ದೀವಿ. ಆದ್ರಿಂದ ನಿಮ್ಮ ಸಹಕಾರ ಯಾವಾಗಲೂ ಇರಬೇಕು. ಆಮೇಲೆ ಕೆಲಸ ಮಾಡೋರಿಗೆ ವಿಶೇಷವಾಗಿ ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಬಗ್ಗೆ ಬಹಳ ಜನ ಮಾತನಾಡ್ಬೇಕಾದ್ರೆ, ಆ ಇನ್ಕ್ಲೂಡಿಂಗ್ ನಮ್ಮ ಬೆಲ್ಲದವ್ರು ಇರ್ಬೋದು, ಯತ್ನಾಳವ್ರು ಇರ್ಬೋದು, ಎಲ್ಲರೂ ಮಾತನಾಡ್ಬೇಕಾದ್ರೆ ಬಹಳ ನೆಗೆಟಿವ್ ಆಗಿ ಮಾತಾಡ್ತಾರೆ. ಆದ್ರೆ ನಮ್ಮ ನಾವು ಎಲ್ಲಿದ್ವಿ, ಇವಾಗ ಎಲ್ಲಿದ್ದೀವಿ ಅಂತ ಸ್ವಲ್ಪ ಹೋಲಿಕೆ ಮಾಡ್ಬೇಕಾಗ್ತದೆ. ಹೌದು, ಲೋಪಗಳಿವೆ, ಲೋಪಗಳು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಭಿವೃದ್ಧಿ ನಿಂತ ನೀರಾಗ್ಲಿಕ್ಕೂ ಸಾಧ್ಯನೇ ಇಲ್ಲ. ಲೋಪಗಳನ್ನ ನಾವು ತಿದ್ಕೊಂಡು ನಮ್ಮನ್ನ ನಾವು ಸರಿಪಡಿಸ್ಕೊಂಡು ಜನರ ಸೇವೆಯನ್ನ ಮಾಡ್ಬೇಕಾಗಿರೋ ಉದ್ದೇಶ ನಮ್ದಾಗಿದೆ, ನಾವು ಮಾಡ್ತಾ ಇದ್ದೀವಿ. ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಒಂದು ದಶಕ ಆಯ್ತು. ಇದು ಇರ್ಲಿಲ್ಲ ಅಂದ್ರೆ ಲಕ್ಷಾಂತರ ಜನರು ನಮ್ಮ ಯುವಕರಿಗೆ ಸರ್ಕಾರದ ಹುದ್ದೆನಲ್ಲಿ ಕೆಲಸ ಸಿಗ್ತಾ ಇತ್ತಾ? ಹೌದು, ಕೆಲವು ಲೋಪಗಳು ಇರ್ತದೆ. ರೆಕ್ರೂಟ್ಮೆಂಟ್ ಆದಾಗೆಲ್ಲ ಎಲ್ಲ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೀತದೆ, ಇಲ್ಲಿ ಕಲಬುರಗಿನಲ್ಲಿ ನಮ್ಮ ಎಫ್ ಜಿ ಸುಡ್ತಾರೆ, ಇರ್ತದೆ ಅವೆಲ್ಲ. ಆದ್ರೆ ಇಲ್ಲಿವರೆಗೂ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಟ್ಟಿಲ್ಲ, ಆಗ ಬಿಡೋದೂ ಇಲ್ಲ. ಆದ್ರೆ ನನಗೇನ್ ಅನ್ಸ್ತಾ ಇದೆ, ಒಂದೊಂದ್ಸರಿ ನಾವು ಹೆಚ್ಚು ಟೀಕೆಗಳನ್ನ ಮಾಡ್ತಾ ಹೋಗ್ತಾ ನಾವು ಒಳ್ಳೆ ಕೆಲಸ ಮಾಡಿರೋದನ್ನ ಯಾರು ನೋಡ್ತಾ ಇಲ್ಲ. ಲಕ್ಷಾಂತರ ಜನ ಯುವಕರಿಗೆ ಇವತ್ತು ಸರ್ಕಾರಿ ನೌಕರಿಗಳು ಸಿಕ್ಕಿವೆ. ಇವತ್ತು ಕಲಬುರಗಿ ಹೆಲ್ತ್ ಹಬ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಡಾಕ್ಟರ್ ಶರಣ್ ಪ್ರಕಾಶ್ ಅವರು, ಕಾಂಗ್ರೆಸ್ ಪಕ್ಷ ಎಷ್ಟು ಏನು ಅವ್ರದ್ದು ಎಷ್ಟು ಪಾತ್ರ ದೊಡ್ಡದಿದೆ ಅಷ್ಟೇ ಪಾತ್ರ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆದ್ ಕೂಡ ಇದೆ. ರೆಕ್ರೂಟ್ಮೆಂಟ್ ಇರ್ಬೋದು, ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು. ಮುಂಚೆ ನೀವು ಹೇಳ್ದಂಗೆ ನಮ್ಮ ಇಲ್ಲಿ ಯಾರಾದರೂ ಆರೋಗ್ಯ ತಪ್ಪಿದ್ರೆ ಬೆಂಗಳೂರಿಗೆ ಅಥವಾ ಸೋಲಾಪುರಿಗೆ ಹೋಗ್ತಾರೆ, ಹೋದ್ರೆ ಹೆಣನೇ ವಾಪಸ್ ಬರ್ಬೇಕಾಗುತ್ತೆ. ಕರೋನಾ ಸಂದರ್ಭದಲ್ಲಿ ತಾವು ನೋಡಿದ್ದೀರ ಯಾವ ರೀತಿ ಪ್ಯಾಕೇಜ್ ಡೀಲ್ಗಳು ನಡ್ಕೊಂಡು ಹತ್ತು ಐದು ನಿಮ್ಮ ಶ್ರೀಮಂತಿಗೆ ಮೇರೆಗೆ ಪ್ಯಾಕೇಜ್ಗಳು ಇರ್ತವೆ. ಅವೆಲ್ಲಾನು ಕೂಡ ಇವಾಗ ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ತಪ್ಪಿಸಿದ್ದೇವೆ. ಹೌದು, ಇನ್ನ ಕೆಲಸ ಬಹಳ ಇದೆ. ನೀವು ಹೇಳ್ದಂಗೆ ಜಿಮ್ಸ್ನಲ್ಲಿ ಪೇಷಂಟ್ ಜಾಸ್ತಿ ಇರ್ತಾರೆ, ನಮ್ಮ ಜನಸಂಖ್ಯೆ ಅಷ್ಟೇ. ಅಂದ್ರೆ ಒಂದೇನೋ ಭರವಸೆ ಜನರಿಗೆ, ಇಲ್ಲಿ ಬಂದ್ರೆ ನಮ್ ಚಿಕಿತ್ಸೆ ಸಿಗುತ್ತೆ, ರಿಯಾಯಿತಿ ದರದಲ್ಲಿರ್ಬೋದು, ಉಚಿತವಾಗಿರ್ಬೋದು, ಗುಣಮಟ್ಟವಾದಂಥ ಚಿಕಿತ್ಸೆ, ಸುಮ್ಮನೆ ಚಿ ಕಾಟಾಚಾರವಾದ ಚಿಕಿತ್ಸೆ ಅಲ್ಲ. ಅದರಲ್ಲೂ ಕೆಲವು ಸಂದರ್ಭದಲ್ಲಿ ಲೋಪಗಳು ಆಗ್ಬೋದು. ಈಗ ನೀವು ಹೇಳ್ದಂಗೆ ಬಳ್ಳಾರಿ ಇನ್ಸಿಡೆಂಟ್ ಇರ್ಬೋದು, ಅಥವಾ ನಮ್ಮ ಸ್ನೇಹಿತರು ಹೇಳ್ದಂಗೆ ಅಫ್ಜಲ್ಪುರ್ನಲ್ಲಿ ಇರ್ಬೋದು, ಇರ್ತವೆ, ಇಲ್ಲ ಅಂತಿಲ್ಲ. ಆದ್ರೆ ಅದಕ್ಕೂ ತಾವೇ ಜವಾಬ್ದಾರಿ ಇದೆ. ನೀವೇ ಯೋಚನೆ ಮಾಡಿ, ಏನ್ ಅಂಕಿಅಂಶಗಳು ಕೊಟ್ರಿ, ಸ್ವಲ್ಪ ಕುಲಂಕುಷವಾಗಿ ಯೋಚನೆ ಮಾಡಿ. ಔಟ್ ಪೇಷಂಟ್ಸ್ ಆಲ್ಮೋಸ್ಟ್ ಆರು ಲಕ್ಷ ಜನ, ಪೀಡಿಯಾಟ್ರಿಕ್ ಪೀಡಿಯಾಟ್ರಿಕ್ ಔಟ್ ಪೇಷಂಟ್ ಅಂದ್ರೆ ಮಕ್ಕಳು ಹತ್ತೊಂಬತ್ತು ಸಾವಿರ ಜನ, ಇನ್ ಪೇಷಂಟ್ಸು ಐವತ್ತು ಸಾವಿರ ಜನ, ಕ್ಯಾಥ್ಲಾಬ್ ಪ್ರೊಸೀಜರ್ಸು ನಲ್ವತ್ತು ಸಾವಿರ ಜನ, ಇಪ್ಪ ಇಪ್ಪತ್ತೈದು ಸಾವಿರ ಆಂಜಿಯೋಗ್ರಾಮ್ಸ್ ಆಗಿದೆ. ನಿಮ್ಮ O P D investigation ಲೆಕ್ಕ ಹಾಕ್ಬೇಕು ಪ್ರತಿಭಟನೆ ಮಾಡ್ಲಿಕ್ಕೆ. ಎಂತ ಅಂತವ್ರಿಗೆ ಪಾರ್ಟಿನಲ್ಲಿ ಇಟ್ಕೊಂಡಿದ್ದಾರೆ. ಇವ್ರ ಪ್ರಕಾರ ಮುನಿರತ್ನ ಅಶ್ಲೀಲವಾಗಿ ದಲಿತ ಹೆಣ್ಮಕ್ಳ ಬಗ್ಗೆ ಮತ್ತು ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತಾಡಿಲ್ಲ. ಬಿಜೆಪಿಯವರ ಪ್ರಕಾರ ಮುನಿರತ್ನ ಅವರು ಎಚ್ ಐ ವಿ ಪೀಡಿತ ಮಹಿಳೆಯರಿಗೆ ದುರುಪಯೋಗ ಮಾಡಿಕೊಂಡಿಲ್ಲ. ಬಿಜೆಪಿಯವರ ಪ್ರಕಾರ ಯಡಿಯೂರಪ್ಪ ಅವರು ಬಹಳ ಒಳ್ಳೆಯವರು, ಪಾಕ್ಸೋನಲ್ಲಿ ಇಲ್ಲ. ಸಿ ಟಿ ರವಿ ನಿನ್ನೆ ಏನು ಅಂದೇ ಇಲ್ಲ. ಇದಕ್ಕೆ ಸಾಕ್ಷಿ ಇದೆ ಹಿಂದೆ, ಅವ್ರ ಚಟಕ್ಕೆ, ಅವ್ರ ಮಾತಿನ ಚಪ್ಪಳಕ್ಕೆ ಹಿಂದೆನೂ ಸಾಕ್ಷಿ ಇದೆ. ಕೌನ್ಸಿಲ್ ನಾನು ಇದ್ದೆ ಅವತ್ತಿನ ದಿನ. ನಿತ್ಯ ಸುಮಂಗಳಿ ಅಂತ ಒಂದು ಪದ ಬಳಸಿದ್ರು, ಅದು ರಿಟ್ರಾಕ್ಟ್ ಮಾಡ್ಕೊಂಡ್ರು ಅವರು. ಅಂದ್ರೆ ಅವ್ರ ಆಲೋಚನೆ ಹೇಗಿದೆ ಅಂದ್ಬಿಟ್ಟು ಅವತ್ತೇ ಗೊತ್ತಾಗ್ತದೆ ಗೊತ್ತಾಯ್ತು ನಮ್ಗೆ. ಆಮೇಲೆ ನೀವೇ ಹೇಳಿ, ಅವರು ನಿನ್ನೆ ನಾನು ಪದನೇ ಯೂಸ್ ಮಾಡಿಲ್ಲ, ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಬಂತಲ್ಲ ಹೊರಗಡೆ, ಅದಕ್ಕೇನಂತಾರೆ? ಆಮೇಲೆ ಯಾವುದೇ ನೀವು ಸ್ವಲ್ಪ ದಯವಿಟ್ಟು ಮಾನವೀಯ ದೃಷ್ಟಿಯಿಂದಾನು ನೋಡಿ ತಾವು, ಯಾರಾದ್ರೂ ಹೆಣ್ಮಗಳು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು ಕೂಡ ನನ್ನ ಮೇಲೆ ಇಂಥ ಪದಗಳ ಪ್ರಯೋಗ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರ? ನೀವು ನಿನ್ನೆ ನಿಮ್ಮ ಮಾಧ್ಯಮದಲ್ಲೆಲ್ಲ ನಾನು ನೋಡ್ತಾ ಇದ್ದೆ, ಅವ್ರು ಕೇಳ್ತಾರೆ, ನಿಮ್ಗೆ ತಂಗಿ ಇಲ್ವೇನಪ್ಪ, ನಿನ್ಗೆ ತಾಯಿ ಇಲ್ವಾ, ಹೆಂಡತಿ ಇಲ್ವಾ, ಹಂಗ ಹಂಗೆ ಯಾರ ಮಾತಾಡ್ತಾರ? ನೊಂದವರೇ ಮಾತಾಡ್ಬೇಕಲ್ಲ. ಆಮೇಲೆ ಹತ್ತಾರು ಜನ ಸಾಕ್ಷಿ ಇದ್ದಾರೆ, ಜೆ ಡಿ ಎಸ್ ನಲ್ಲೂ ಇದ್ದಾರೆ, ಬಿಜೆಪಿನಲ್ಲೂ ಇದ್ದಾರೆ, ಕಾಂಗ್ರೆಸ್ ನಲ್ಲೂ ಇದ್ದಾರೆ. ಆದ್ರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಬರ್ಬೇಕು.
ಈಗ ನೋಡಿ, ಅದ್ರ ಬಗ್ಗೆ
ಅಲ್ಲ, ಪಾಕಿಸ್ತಾನ ಬಟ್ ಇವ್ರಿಗೆ ಅರೆಸ್ಟ್ ಮಾಡಿದ್ರು. ಅಟ್ಲೀಸ್ಟ್ ಇದು ನಾವು ಅಂದಿದ್ರು ಇಲ್ಲೋ
ಯಾವ್ದಕ್ಕೆ
ಸಿ ಟಿ ರವಿಗೆ.
ಕ್ರಾಸ್ ವೆರಿಫೈ ಮಾಡ್ಬೇಕಾಗಿತ್ತು ಅನ್ನೋದು ಆರ್ ಅಶೋಕ್ ಅವರ ಆರೋಪ.
ಈಗ ಸರ್ ಇವ್ರು ಯಾರು? ಅವ್ರು ಯಾರೋ ಏನೋ ಅಂದಿರ್ಬೋದು, ಇವ್ರು ಯಾರು?
ಇಡೀ ರಾತ್ರಿ
ಅವ್ರಿಗೆ ಹೋಲಿಕೆ ಮಾಡ್ಕೊಂತ ಇದಾರಾ? Is ex minister, is current M L C, it is happened on the floor of the house
and is speaking about a minister lady.
and is speaking about a lady. ಅಂದ್ರೆ ಅವರು ಇವರು ಸಮಾನವಾಗ ಒಪ್ಕೊಳ್ಳಿ.
ಅಲ್ಲ, ಅಂದಿಲ್ಲ. ಎಫ್ ಎಸ್ ಎಲ್ ವರದಿ ಬರೋವರೆಗೂ ವೇಟ್
ನೋಡಿ,
ಅಲ್ಲಲ್ಲ ಅಲ್ಲ ಅಲ್ಲ ಸರ್, ಒಂದ್
ಮಾಡಿದ್ರಂತ ಅಂತ.
F S L F S L ನೋಡ, ಒಂದ್ ನಿಮಿಷ ಇದೆ.
ಏನಂದ್ರೆ Pakistan ಅಂದಿದ್ ನಾಸಿರ್ ನಾಸಿರ್ ಸಾಬ್ ಅಂದಿದ್ ಪಾಕಿಸ್ತಾನ ಅನ್ನೋದು ಇದಾಗುತ್ತಾ, ಪ್ರಾಸ್ಟಿಟ್ಯೂಟ್ ಅನ್ನೋದು ಫ್ರಸ್ಟ್ಯೂಟ್ ಅನ್ನೋದು ಅರ್ಥ ಆಗಲ್ವಾ ಅಂತಾರ ಅವ್ರು.
ಪಾಕಿಸ್ ನೋಡಿ, ಪಾಕಿಸ್ತಾನ ಮತ್ತೆ ಇದಕ್ಕೆ ಇವ್ರು ಕಂಪೇರ್ ಮಾಡ್ತಾರೆ ಅಂದ್ರೆ ಇವ್ರ ಇವ್ರು ದಿವಾಳಿ ಆಗಿದ್ದಾರೆ ಇವರು.
ಅಂದ್ರೆ ತಾವ್ ಹಾಕೊಟ್ಟಿದ ತಾವ್ ಹಾಕೊಟ್ಟಿದ ದಾರಿಯಲ್ಲಿ ಮುಂದೆ ನಡೀತಾ ಇದಾರೆ ಅವ್ರು.
ಇವ್ರು ನೋಡಿ, ಒಂದ್ ನಿಮಿಷ
ಈಗ
ಅವ್ರು ಮಾಡಿರೋದನ್ನ
ಸರ್, ನೀವು
ಒಳ್ಳೇದು ಅಂತ ಹೇಳ್ತಾ ಇಲ್ಲ, ಬಟ್
ಈಗ ಇಲ್ಲಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ.
ಅಂದ್ರೆ ಬಿ ಒಂದ್ ನಿಮಿಷ ಸರ್, ಒಂದು ಮುಗಿಸ್ತೀನಿ. ಅಂದ್ರೆ ಬಿಜೆಪಿ ಅವರು ಸಮರ್ಥನೆ ಮಾಡ್ಕೊಂತ ಇದ್ದಾರೆ, ಮುನಿರತ್ನ is good, Yediyurappa ಅವರು ಪಾಕ್ಸೋ ಮಾಡಿಲ್ಲ, ಈ C T Ravi ಅವ್ರದ್ದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ, ಹೌದಾ ಇಲ್ವಾ?
ಅಲ್ಲ, F S L F S L.
ಇಲ್ಲ ಸರಿ, ಒಂದ್ ನಿಮಿಷ ಕೇಳಿ. ಇವರೆಲ್ಲರೂ
ಟೈಮಿಂಗ್ಸ್ ಆಗುತ್ತೆ ಇದು ಸುಮ್ಮನೆ ಚೆನ್ನಾಗಿ.
ಮರ್ಯಾದಾ ಪುರುಷೋತ್ತಮ್ ರಾಮನ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೂ ಮರ್ಯಾದೆ ಕೊಡಲ್ವಾ ಇವರು? ನಮಗೆ ಭಗವದ್ಗೀತಾ ಪಾಠ ಹೇಳ್ತಾರೆ, ನಮ್ಗೆ ರಾಮಾಯಣ ಪಾಠ ಹೇಳ್ತಾರೆ, ದೇಶಭಕ್ತಿ ಪಾಠ ಹೇಳ್ತಾರೆ. ಇಷ್ಟೇನಾ ಇವ್ರದ್ದು ದೇಶಭಕ್ತಿ? ಇಷ್ಟೇನಾ ಇವ್ರು ಕಲ್ತ ಕಲ್ತಿರೋದು? ಇದೆಲ್ಲ ಮನುಸ್ಮೃತಿಯ ಮನಸ್ಸಿನಿಂದ ಬರ್ತಾ ಇರೋದು. ಆ ಆಲೋಚನೆ ಏನಿದೆ ಅದು ಇವ ಮೊನ್ನೆ ಸದನದ ಸದನದಲ್ಲಿ ಸಿ ಟಿ ರವಿಯವರು ಪ್ರದರ್ಶನ ಮಾಡಿದ್ದಾರೆ.
ಆಮೇಲೆ ಇನ್ನೊಂದೇನ.